ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ಏನಪ್ಪ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂದರೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನು ಮಾಡಿರುವುದು ತುಂಬ ಚೆನ್ನಾಗಿ ಗೋಚರ ಆಗ್ತಾ ಇದೆ ಸ್ನೇಹಿತರೆ. ಮೊದಲನೇದಾಗಿ ಸುಜಾತ ಭಟ್ ಪ್ರಕರಣ, ಆಮೇಲೆ ಇನ್ನೊಂದು ಮಾಸ್ಕ್ ಮ್ಯಾನು ಚಿನ್ನಯ್ಯ ಆ ವಿಷಯನೂ ಹೇಳ್ತೀನಿ. ಸುಜಾತ ಭಟ್ ಪ್ರಕರಣವನ್ನು ಯಾವ ರೀತಿಯಾಗಿ ಆಕೆ ಷಡ್ಯಂತ್ರವನ್ನು ಮಾಡಿದ್ಲು, ಸುಳ್ಳು ಕಥೆಯನ್ನು ಸೃಷ್ಟಿ ಮಾಡಿದ್ಲು ಆ ಅಜ್ಜಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಯಾವಾಗ ಎಸ್ ಐ ಟಿ ರಚನೆ ಆಯಿತು ಧರ್ಮಸ್ಥಳದ ಆ ಒಂದು ಇದನ್ನ ತನಿಖೆ ಮಾಡಲಿಕ್ಕೆ ಅಂತ, ಎಸ್ ಐ ಟಿಯವರೆಗೆ ಇವಳು ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ಯಾರೋ ಸುಜಾತ ಭಟ್ ಅಂತ ಹೇಳ್ಬಿಟ್ಟು ಆಕೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ನನ್ನ ಮಗಳು ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಕಸ್ತೂರಿಬಾ ಮೆಡಿಕಲ್ ಕಾಲೇಜಿನಲ್ಲಿ ಮೆಡಿಕಲ್ ಓದ್ತಾ ಇದ್ದವಳು, ಧರ್ಮಸ್ಥಳಕ್ಕೆ ಅಂತ ದೇವ್ರು ನೋಡಕ್ ಬಂದಿದ್ದವಳು ಕಾಣೆಯಾಗಿದ್ದಾಳೆ ಅಂತ ಹೇಳಿಬಿಟ್ಟು ಕಂಪ್ಲೇಂಟ್ ಕೊಡ್ತಾಳೆ. ಕಾಣೆಯಾಗಿದ್ದಾಳೆ, ಅವಳ ಗೆಳತಿಯರ ಜೊತೆ ಬಂದಿದ್ಲು. ಅವಳ ಗೆಳತಿಯರು ಅಲ್ಲೇ ಯಾವುದೋ ಹತ್ರದೂರ್ನವರು, ಅವರು ಬಟ್ಟೆ ತರಲಿಕ್ಕೆ ಅಂತ ಹೋದ್ರಂತೆ. ಇವಳು ನೀನು ಇಲ್ಲೇ ಇರು ಅಂತ ಹೇಳೋದ್ರಂತೆ. ಅವರು ಹೋಗಿ ಬರೋ ಹೊತ್ತಿಗೆ ಅವಳು ಕಾಣೆಯಾಗಿದ್ಲಂತೆ. ಆಗ ಆ ಗೆಳತಿಯರು ಇವಳಿಗೆ ಫೋನ್ ಮಾಡಿದ್ದಾರೆ. ಯಾರಿಗೆ? ಸುಜಾತ ಭಟ್. ಆ ವಯಸ್ಸಾಗಿದೆ ನಿಜಕ್ಕೂ, ಆ ಅಮ್ಮಂಗೆ ಈಗ ಮಾಡಿರೋ ಕೆಲಸಕ್ಕೆ ಗೌರವ ಕೊಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಸೊ ಅದರಿಂದ ಮಾಡ್ತಾ ಮಾತಾಡ್ತಾ ಇದ್ದೀನಿ. ನಿಮ್ಮ ಮಗಳು ಅನನ್ಯ ಭಟ್ ಇಲ್ಲಿ ಕಾಣೆಯಾಗಿದ್ದಾಳೆ, ನೀವು ಬನ್ನಿ ಅಂತ ಹೇಳಿದ್ರಂತೆ. ಆಗ ಈಕೆ ಸ್ಟೆನೋಗ್ರಾಫರ್ ಆಗಿ ಕಲ್ಕತ್ತಾದಲ್ಲಿ ಇದ್ಲಂತೆ. ಆಗ ಆಕೆ ಕಲ್ಕತ್ತಾದಿಂದ ಧರ್ಮಸ್ಥಳಕ್ಕೆ ಬರ್ತಾಳೆ. ಎರಡು ದಿನ ಟೈಮ್ ತಗೊಳ್ತಾಳೆ. ಎರಡು ದಿನ ಟೈಮ್ ತಗೊಳ್ತಾಳೆ ಅಂತ ಹೇಳ್ತಾಳೆ ಆಕೆ ಹೇಳಿರೋದಿದೆಯಲ್ಲ. ಎರಡು ದಿನ ಟೈಮ್ ತಗೋತಾಳೆ, ಅಲ್ಲೆಲ್ಲ ಹುಡುಕ್ತಾಳಂತೆ ಫೋಟೋ ತೋರಿಸಿ, ಆದ್ರೆ ಎಲ್ಲೂ ಸಿಗಲ್ಲ. ವೀರೇಂದ್ರ ಹೆಗ್ಡೆ ಮತ್ತೆ ಹರ್ಷೇಂದ್ರ ಹೆಗ್ಡೆ ಅವ್ರ ಹತ್ರ ದೂರ ತಾಂಡೋಗ್ಕಳಂತೆ. ಆಕೆ ಬೈ ಅವರು ಬೈದು ಕಳಿಸ್ತಾರಂತೆ. ಏಯ್ ಹೋಗಮ್ಮ, ಇಲ್ಲಿ ಯಾರಮ್ಮ ಅಂತಾರೆ ಯಾರು ಇಲ್ಲಮ್ಮ ಅಂತ ಹೇಳ್ಬಿಟ್ಟು ಬೈದು ಕಳಿಸ್ಬಿಟ್ರಂತೆ ಈಕೆನ. ಈಕೆ ಬಂದ್ಲಂತೆ, ಈಕೆ ಪೊಲೀಸ್ ಸ್ಟೇಷನ್ಗೆ ಹೋದ್ಲಂತೆ ಕಂಪ್ಲೇಂಟ್ ಕೊಡೋಕೆ. ನಿನ್ನ ಮಗಳು ಯಾವನ್ ಜೊತೆ ಇಲ್ಲ ಓಡೋಗಿರ್ಬೇಕು ಹೋಗು ಅಂತ ಪೊಲೀಸ್ನವರು ಕೂಡ ಬೈದ್ರಂತೆ. ಅಂದ್ರೆ ಯಾವ ರೀತಿ ಕತೆ ಕಟ್ಟಿದ್ದಾಳೆ, ಜನಗಳಿಗೆ ಒಳ್ಳೆ ಭಾವನಾತ್ಮಕವಾಗಿ ಉದ್ವೇಗ ಆಗಬೇಕು ಆ ರೀತಿಯಾಗಿ ಕತೆ ಕಟ್ಟಿದ್ದಾಳೆ ಈಕೆ. ಆಯ್ತು ಅಂತ ಹೋಗಿದ್ದಾಳೆ, ಪೊಲೀಸ್ನವರು ಬೈದು ಕಳ್ಸಿರಂತೆ. ಆಮೇಲೆ ಒಂದು ನಾಲ್ಕು ಜನ ಬಿಳೆ ಅಂಗಿ, ಬಿಳೆ ಇದು ಶರ್ಟು, ಬಿಳೆ ಅಂಗಿ ಮತ್ತೆ ಬಿಳಿ ಪಂಚೆ ಹಾಕೊಂಡಿದ್ದವರು ಈಕೆಯನ್ನ ಕರ್ಕೊಂಡೋದ್ರಂತೆ. ಅದೆಲ್ಲೋ ಕರ್ಕೊಂಡೋಗ್ಬಿಟ್ಟು ಕತ್ತಲೆ ಕೋಣೆಯಲ್ಲಿ ಒಡೆದಾಕಿ ಬಿಟ್ರಂತೆ ಇವಳನ್ನ. ಒಡೆದಿದ್ದ ರಭಸಕ್ಕೆ ಇಲ್ಲಿಗೆಲ್ಲೋ ಒಡೆದ್ರಂತೆ. ಆಗ ಆಕೆ ಕೋಮಾಗ ಹೋಗಿದ್ಲಂತೆ.
ಕೋಮಾಗೆ ಹೋಗಿ ಅದು ಯಾರ ಆ ವ್ಯಕ್ತಿ ಹೋಗಿ ಕೋಮಾ ಇದು ಆಸ್ಪತ್ರೆಗೆ ಸೇರಿಸಿದ್ನಂತೆ. ಮೂರು ತಿಂಗಳಾದ್ಮೇಲೆ ಈಕೆಗೆ ಎಚ್ಚರಿಕೆ ಆಯ್ತಂತೆ. ನನಗೆ ಇದು ತುಂಬ ಇದು. ಆಮೇಲೆ ಆ ಆತ ಅಲ್ಲಿರೋರಿಗೆ ದುಡ್ಡು ಕೊಟ್ಟು ಕಳಿಸಿ ಹೋಗಿದ್ನಂತೆ ಅವನು. ಈಕೆ ಎಚ್ಚರಿಕೆ ಆದಮೇಲೆ ಅವಳಿಗೆ ಈ ದುಡ್ಡು ಕೊಡಿ ಅಂತ ಯಾವ ರೀತಿ ಕತೆ ಕಟ್ಟಿದ್ದಾಳೆ ನೋಡಿ. ಓದ್ಲಂತೆ, ಆಗ ಅಲ್ಲಿಗೆ ಮುಗೀತು. ನಾನು ಕೋಮಾಕ್ಕೆ ಹೋಗಿದ್ದೆ, ಆಗ ಮಗಳು ಇರಲಿಲ್ಲ, ಇಲ್ಲಿಗೆ ಇಷ್ಟು ಕತೆ ಮುಗೀತು. ಕತೆ ಎಂಡಿಂಗ್ ಆಗಿದೆ, ಇದು ಕೌಲು ಹೊಡ್ಕೊಂಡು ಹೋಗಿದೆ. ಇನ್ನೊಂದು ಕೌಲು ಹೇಳ್ತೀನಿ ನೋಡಿ. ಇಷ್ಟು ಆದಮೇಲೆ ಜರ್ನಲಿಸ್ಟ್ಗಳು, ಜರ್ನಲಿಸ್ಟ್ ಆದಂಥ ಕಿರಿಕ್ ಕೀರ್ತಿ, ಆಮೇಲೆ ನನಗೂ ಸ್ವಲ್ಪ ಡೌಟ್ ಬಂತು. ಈ ಕತೆ ಕೇಳಿದಾಗ ಅಷ್ಟು ಡೌಟ್ ಬರಲಿಲ್ಲ. ಅದಾದಮೇಲೆ ಏನಾಯ್ತಪ್ಪ ಅಂತಂದರೆ, ಕಿರಿಕ್ ಕೀರ್ತಿ ಅಲ್ಲ, ಇದಾದಮೇಲೆ ಒಂದು ಒಂದು ನಾಲ್ಕು ದಿವಸ ಆದಮೇಲೆ ಈ ಸುಜಾತ ಭಟ್ನ ಭಾವ, ಅಂದರೆ ಸುಜಾತ ಭಟ್ನ ಅಕ್ಕನ ಗಂಡ, ಸುವರ್ಣ ನ್ಯೂಸ್ ಅನ್ಕೊಂತೀನಿ, ಆ ನ್ಯೂಸ್ಗೆ ಇಂಟರ್ವ್ಯೂ ಕೊಡ್ತಾನೆ. ಆ ಇಂಟರ್ವ್ಯೂನಲ್ಲಿ ಈಕೆಯ ಬಗ್ಗೆ ಹೇಳ್ತಾನೆ ಆತ, ಸರ್ ಈಕೆ ನನ್ನ ನಾದನಿ, ಅಂದರೆ ನನ್ನ ಹೆಂಡತಿಯ ತಂಗಿ, ಈಕೆಗೆ ನಾನು ನೋಡ್ದಂಗೆ ಮದುವೆನೇ ಆಗಿರಲಿಲ್ಲ, ಮಗಳಂತೂ ಇರಲೇ ಇಲ್ಲ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ. ಆಮೇಲೆ ಇವಳು ಕಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರು ಓದ್ಲು ಅಂತ ಹೇಳ್ತಾರಲ್ಲ, ಇವಳು ಓದಿದ್ದೆ S S L C, S S L C ಓದಿರೋರಿಗೆ stenographer ಕೆಲಸ ಎಲ್ಲಿ ಕೊಡ್ತಾರೆ, ಅದು ಕಲ್ಕತ್ತಾದಲ್ಲಿ ಸಿ ಬಿ ಐ ಅಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಒಂದು ಮಟ್ಟಿಗೆ ಡೌಟ್ ಬಂತು ಆ ಸುಜಾತ ಭಟ್ ಮೇಲೆ. ಆಕ್ಚುಲಿ ಆ ವ್ಯಕ್ತಿ ಇನ್ನೊಂದು ಹೇಳ್ತಾನೆ, ಆಕ್ಚುಲಿ ಇದು ಭಟ್ಟೆ ಅಲ್ಲ, ಇದು ಸುಜಾತ ಭಟ್ ಅಲ್ಲ, ಸುಜಾತ ಉಪಾಧ್ಯಾಯ, ಅದನ್ನ ಸುಜಾತ ಭಟ್ ಅಂತ ಹೇಳಿಬಿಟ್ಟು ಭಾವನಾತ್ಮಕವಾಗಿ, ಭಟ್ ಅಂದ್ರೆ ಬ್ರಾಹ್ಮಣರ ಒಂದು ಇದನ್ನ ಭಾವನಾತ್ಮಕವಾಗಿ ಸೆಳಿಬೇಕಲ್ಲ, ಆದ್ರಿಂದ ಆ ಒಂದು ಭಟ್ ಅಂತ ಒಂದು ಸೇರಿಸ್ಕೊಂಡಿದ್ದಾಳೆ ಆಕೆ. ಯಾವಾಗ ಆ ಮಹಾಬಲೇಶ್ವರ್ ಈಕೆಯ ಭಾವ ಇಂಟರ್ವ್ಯೂ ಕೊಟ್ನೋ ಆಗ ಸ್ವಲ್ಪ ಡೌಟ್ ಬರಲಿಕ್ಕೆ ಶುರುವಾಯಿತು. ಆಗ ಆಕೆ ಹೇಳಿದ್ಲಲ್ಲ, K M C medical college, Kasturba medical college Mangaluru ಅಂತ, ಅಲ್ಲಿಗೆ ಹೋಗಿ ಆಯಿತು. ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಮೆಡಿಕಲ್ ಓದ್ತಾ ಇದ್ರೆ ಅಲ್ಲಿ ಒಂದು ದಾಖಲೆ ಸಿಗಬೇಕಲ್ಲ ಕೆ ಎಂ ಸಿ ಮೆಡಿಕಲ್ ಕಾಲೇಜಿನಲ್ಲಿ, ಅನನ್ಯ ಭಟ್ ಹೆಸರಿನ ದಾಖಲೆ. ಅಲ್ಲಿ ಹೋಗಿ ನೋಡಿದ್ರೆ ಅನನ್ಯ ಭಟ್ ಅನ್ನೋ ಒಂದು ಹೆಣ್ಣು ಮಗು ಅಲ್ಲಿ ಓದೇ ಇಲ್ಲ, ದಾಖಲೆಯಲ್ಲಿ ಇರಬೇಕಿತ್ತಲ್ಲ, ಓದೇ ಇಲ್ಲ. ಆಗ ಈಕೆಯ ಮೇಲೆ ಪ್ರೆಷರ್ ಶುರುವಾಗುತ್ತೆ. ಅನನ್ಯ ಭಟ್ ಅನ್ನೋದು ಅಲ್ಲಿ ಓದೇ ಇಲ್ಲ, ಅದ್ಯಾವ ರೀತಿಯಾಗಿ ಆಗ್ತೀರಿ? ಆಯಿತು, ನೀವು ಒಂದು ವೇಳೆ ಕಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರಿ ಅಂತ, ಕಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿರೋದಕ್ಕೆ ಏನು ದಾಖಲೆ ಇದೆ? ಆಗ ಕಲ್ಕತ್ತಾದಲ್ಲಿ ಹುಡುಕಿಸಿದಾಗ ಸ್ಟೆನೋಗ್ರಾಫರ್ ಸುಜಾತ ಭಟ್ ಹೆಸರಿನ ಯಾವುದೇ ಸ್ಟೆನೋಗ್ರಾಫರ್ ಅಲ್ಲಿಲ್ಲ. ಸ್ವಾತಂತ್ರ್ಯ ಬಂದಿದ್ದ ಇದುವರೆಗೂ. ಈಗ ಗೊತ್ತಾಗುತ್ತೆ ಈ ಅಜ್ಜಿ ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳಿಬಿಟ್ಟು ಗೊತ್ತ ಪಕ್ಕಾ ಪ್ಯೂರಿಟಿ ಆಗ್ಬಿಡುತ್ತೆ, ಸುಳ್ಳು ಹೇಳ್ತಿದ್ದಾಳೆ ಈಕೆ ಅಂತ. ಆಗ ಈಕೆಯ ಹಿಂದೆ ಬೀಳ್ತಾರೆ ಮೀಡಿಯಾದವರು. ಮೀಡಿಯಾದವರು ಬಿದ್ದಾಗ ಅಟ್ಲೀಸ್ಟ್ ಅನನ್ಯ ಭಟ್ ಬದುಕಿದ್ಲು ಅಂತ ಹೇಳ್ತಿರಲ್ಲ, ಆಯಿತು ನೀವು ಹೇಳಿದ ಪ್ರಕಾರ ಬೇರೆ ಯಾವ್ದಾರ ದಾಖಲೆ ಕೊಡಿ ಅಂದರೆ, ನಾನು ಅಲ್ಲಿದ್ದಾಗ ನಮ್ಮ ಮನೆಗೆ ಬೆಂಕಿ ಬಿದ್ದುಬಿಟ್ಟು ಎಲ್ಲ ನಾಶ ಆಗೋಯ್ತು ಅಂತ ಹೇಳಿಬಿಟ್ಟು ಹೇಳಿದ್ಲು. ನೋಡಿ, ಈಕೆಯ ಬದುಕಲ್ಲಿ ಯಾವ ರೀತಿಯಾಗಿದೆ ಅಂದರೆ, ಇದೆ ಅದೆಲ್ಲ ನಾಶ ಆಯಿತು, ಇದ್ರು ಅವರೆಲ್ಲ ಸತ್ತೋದ್ರು, ಈ ಥರದ್ದೇ ಒಂದು ಇದನ್ನು ಕಟ್ಟಿದಾಳೆ ಈಕೆ. ಹ್ಮ್ ಅದಾದ್ಮೇಲೆ ಏನೇ ಅಂತ ಹೇಳ್ದೆ, ಸಿ ಬಿ ಐ ಆಫೀಸರ್ದು ಅಲ್ಲೂ ಇಲ್ಲ, ಆಮೇಲೆ ಒಂದು ಫೋಟೋನಾದ್ರೂ ಕೊಡಿ ಮಗಳದು ಅಂತ ಕೇಳಿದಾಗ ಅಟ್ಲೀಸ್ಟ್ ಒಂದು ಫೋಟೋ ಕೊಡ್ತಕ್ಕಂತಹ ಒತ್ತಡಕ್ಕೆ ಆಕೆ ಸಿಕ್ಕಾಕೊಂಡ್ಲು. ಆಗ ಆಕೆ ಏನು ಮಾಡ್ತಾಳೆ, ಅವರ ಲಾಯರ್ ಮುಖಾಂತರ ಒಂದು ಫೋಟೋವನ್ನ ಬಿಡುಗಡೆ ಮಾಡ್ತಾಳೆ, ಇದೇ ಫೋಟೋ ನೋಡಿ ಅಂತ ಹೇಳಿಬಿಟ್ಟು. ಆಮೇಲೆ ಆ ಫೋಟೋ ನೋಡಿದಾಗ ನನಗನ್ಸಿದ್ದೇನಪ್ಪ ಅಂತಂದ್ರೆ, ಮೆಡಿಕಲ್ ಓದೋಕೆ ಅಂದ್ರೆ ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಮಗಳು ಇರ್ತಾಳೆ ಅಂತ. ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಮಗಳಾಗಿದ್ರೆ ಆಕೆಯ ಮುಖಕ್ಕೂ ಇದಕ್ಕೂ ತುಂಬಾ ಹೋಲಿಕೆ ಆಗುತ್ತೆ. ಈಕೆ ಒಂದು ಮೂವತ್ತು ಮೂವತ್ತೊಂದು ವರ್ಷದ ಹೆಣ್ಮಗಳು ತರ ಕಾಣ್ತಾ ಇದ್ದಾಳೆ, ಆಕೆ ಅಷ್ಟು ಇಲ್ವಲ್ಲ ಅಂತ ನನಗೂ ಒಂದ್ ಸ್ವಲ್ಪ ಅನುಮಾನ ಬಂತು ಆಗ ಆಕೆ ರಿಲೀಸ್ ಮಾಡಿದಂಥ ಫೋಟೋದಲ್ಲಿ. ಆಗ ಇನ್ನೂ ಕೂಡ ಆ ಇದಾಯ್ತು, ಈಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ. ಆಮೇಲೆ ಆ ಫೋಟೋ ಮೇಲೆ ಒಂದು ಕಾಮೆಂಟ್ ಬರಕ್ ಶುರುವಾಯಿತು, ಅದು ಅನನ್ಯ ಭಟ್ ಫೋಟೋ ಅಲ್ಲ, ಅದು ವಾಸಂತಿಯ ಫೋಟೋ. ಯಾರೀ ವಾಸಂತಿ ಅನ್ನೋದು ಆಮೇಲೆ ಹೇಳ್ತೀನಿ ಸ್ನೇಹಿತರೆ, ಯಾರೀ ವಾಸಂತಿ ಅನ್ನೋದು ಆಮೇಲೆ ಗೊತ್ತಾಗ್ತದೆ. ಆಮೇಲೆ ಇನ್ನೂ ಒಂದು ಏನು ಡೌಟ್ ಬಂತು ಗೊತ್ತಾ, ಮಹಾಬಲೇಶ್ವರ ಕೆಲವೊಂದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಮಹಾಬಲೇಶ್ವರ ಅಂತ ಹೇಳ್ಬಿಟ್ಟು ಈಕೆಯ ಭಾವ ಸುವರ್ಣ ನ್ಯೂಸಲ್ಲಿ ಇದಾಗಿದ್ರೆ ಎಂಟ್ರು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅಲ್ಲಿ ಇನ್ನೂ ಒಂದು ಮಾತನ್ನ ಹೇಳಿದ್ರು ಮಹಾಬಲೇಶ್ವರ ಅವರು. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿನಲ್ಲಿ ನಂದು ಮದುವೆ ಆಗಿತ್ತು ಸರ್, ಅವ್ರ ಅಕ್ಕ ಸುಜಾತ ಭಟ್ ಅವರ ಅಕ್ಕನ್ನ ನಾನು ಮದುವೆ ಆಗಿದ್ದೆ ಎಂಬತ್ತೆಂಟನೇ ಇಸ್ವಿನಲ್ಲಿ ಅಂತ ಅವ್ರು ಹೇಳಿದ್ರು. ಅಕ್ಕಂದಾದ್ಮೇಲೆ ತಂಗಿದ ಮದುವೆ ಆಗುತ್ತೆ ತಾನೇ ಆಲ್ಮೋಸ್ಟು. ಎಂಬತ್ತೆಂಟನೇ ಇಸ್ವಿನಲ್ಲಿ ಸುಜಾ ಇವ್ರದ್ದು ಮಹಾಬಲೇಶ್ವರ್ ಅಂದ್ರೆ ಸುಜಾತಾರ ಅಕ್ಕಂದು ಮದುವೆ ಆದ್ರೆ ಇವಳದು ಒಂದು ವರ್ಷ ಬಿಟ್ಟಾದ್ಮೇಲೆ ಆದ್ರೂ ಆಗಿರ್ಬೋದಲ್ಲ, ಒಂದು ವರ್ಷ ಎರಡು ವರ್ಷ, ನೈನ್ಟೀನ್ ಏಯ್ಟಿ ನೈನಲ್ಲೇ ಆಗಿಬಿಡ್ತು ಅಂತ ಇಟ್ಕೊಳ್ಳಿ.
ನೈನ್ಟೀನ್ ಏಯ್ಟಿ ನೈನಲ್ಲಿ ಈಕೆಯ ಮದುವೆ ಆಯಿತು ಅಂತ ಇಟ್ಕೊಂಡ್ರು ಕೂಡ ನೈನ್ಟೀನ್ ನೈಂಟಿಗೆ ಅನನ್ಯ ಭಟ್ ಹುಟ್ಟಿರ್ತಾಳೆ. ನೈನ್ಟೀನ್ ನೈಂಟಿಗೆ ಅನ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅನನ್ಯ ಭಟ್ ಹುಟ್ಟಿದ್ರು ಕೂಡ ಎರಡು ಸಾವಿರದ ಮೂರನೇ ಇಸ್ವಿಗೆ ಹದಿಮೂರು ವರ್ಷ ಆಗಿರುತ್ತೆ. ಹದಿಮೂರು ವರ್ಷಕ್ಕೆ ಯಾವ ಮೆಡಿಕಲ್ ಸೀಟ್ ಸಿಗುತ್ತೆ? ಯಾವ ಹದಿಮೂರು ವರ್ಷದ ಮಗು ಅಂದರೆ ಒಂದು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಮಗು ಅಷ್ಟೇ. ಮೆಡಿಕಲ್ ಓದೋವಷ್ಟು ದೊಡ್ಡ ಮಗು ಆಗಿರಲ್ವಲ್ಲ. ಈ ತರಹದ ಎಲ್ಲ ಗೊಂದಲಮಯವನ್ನ ಈಕೆ ಸೃಷ್ಟಿ ಮಾಡಿಬಿಡ್ತಾಳೆ. ಆಗ ಗೊತ್ತಾಗುತ್ತೆ ಈಕೆ ಸತ್ಯದ ಕಡೆ ಇಲ್ಲ, ಸುಳ್ಳಿನ ಕೋಟೆಯನ್ನ ಕಟ್ತಾ ಇದ್ದಾಳೆ ಅಂತ. ಆಗ ಈಕೆಯನ್ನ ಇಂಟರ್ವ್ಯೂ ಮಾಡಲಿಕ್ಕೆ ಎಲ್ಲ ಮೀಡಿಯಾದವರು ಹೋಗ್ತಾರೆ. ಆಗ ಆ ಮೀಡಿಯಾದಲ್ಲಿ ಹೇಳ್ತಾಳೆ, ನಾನು ನನ್ನ ಅಕ್ಕನಿಗಿಂತ ಮುಂಚೆ ಅನನ್ಯ ಭಟ್ ಅನ್ನೋ ಹೆಣ್ಮಗಳು ಇದ್ಲು, ನನ್ನ ಅಕ್ಕನಿಗಿಂತ ಮುಂಚೆ ಯಾರಿಗೂ ಕಾಣ್ದಂಗೆ ಅನಿಲ್ ಭಟ್ ಅನ್ನೋರನ್ನ ಮದುವೆ ಆಗಿದ್ದೆ, ಅನಿಲ್ ಭಟ್ ಅನ್ನೋರನ್ನ ಮದುವೆ ಆಗಿದ್ದೆ, ಅವರಿಗೆ ಹುಟ್ಟಿದ ಮಗಳು ಅನನ್ಯ ಭಟ್ ಅಂತ ಹೇಳ್ಬಿಟ್ಟು ಈಕೆ ಕಥೆಯನ್ನ ಕಟ್ತಾಳೆ. ಆಯ್ತು, ಅನಿಲ್ ಭಟ್ ಎಲ್ಲಿ ಅಂದ್ರೆ ಅನಿಲ್ ಭಟ್ ತೀರೋಗಿದ್ದಾರೆ, ಅವರೆಲ್ಲ ಸಿವಿಲ್ ಇಂಜಿನಿಯರ್ ಆಗಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದ ಆದಮೇಲೆ ಮಗಳು ಎಲ್ಲಿದ್ಲು ಯಾರಿಗೂ ಗೊತ್ತಿಲ್ವಲ್ಲ ಅಂದ್ರೆ, ನಾನು ಮಗಳು ಮಗಳು ಹುಟ್ಟಿದ್ಲು, ಅದನ್ನ ನಾನು ಹೋಗಿ ನದಿಗೆ ಬಿಟ್ಟು ಬಿಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಲ್ಲಮ್ಮ, ಒಂದು ದಿನದ ಮಗನ ನದಿಗೆ ಬಿಟ್ರೆ ಅದು ಒಂದು ದಿನದ ಮಗ ಬದುಕುತ್ತೆ ಅಂದ್ರಿ. ಆಗ ಅರವಿಂದ್ ವಿಮಲಾ ಅನ್ನೋರು ನನಗೆ ಗೊತ್ತಿಲ್ದಲೇ ಹೋಗ್ಬಿಟ್ಟು ನನಗೆ ಗೊತ್ತಾಗ್ದಂಗೆ ಆ ಮಗುವನ್ನ ಎತ್ಕೊಂಡೋಗಿ ಸಾಯಿಸಿದ್ದಾರೆ, ಸಾಯಿಸಿಲ್ಲ ಸಾರಿ ಸಾಕಿದ್ರು ಅರವಿಂದ್ ವಿಮಲಾ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಳೆ. ಅಬ್ಬಬ್ಬಬ್ಬಬ್ಬಬ್ಬ, ಅರವಿಂದ್ ವಿಮಲಾ ಅನ್ನೋರು ಸಾಕಿದ್ರು, ಆಮೇಲೆ ನನ್ನ ಕರ್ಸ್ಕೊಂಡ್ರು, ಹಿಂಗೆಲ್ಲ ಹೇಳ್ತಾಳೆ. ಅದು ಹೆಂಗ್ ಕರ್ಸ್ಕೊಂಡ್ರು, ಯಾರು ಅರವಿಂದ್ ವಿಮಲಾನೋ ಏನೋ ಯಪ್ಪ, ಏನ್ರಿ ಇದು ಸ್ಟೋರಿ. ಆಯ್ತಪ್ಪ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನನ್ನ ಮಗಳು ಹುಟ್ಟಿದ್ಲು ಅಂತ ಹೇಳ್ತಾಳೆ. ಅದ್ ಆದ್ಮೇಲೆ ಈ ಸ್ಟೋರಿ ಇಲ್ಲಿಗೆ ಪಕ್ಕಕ್ಕಿಡೋಣ. ಇನ್ನೊಂದು ಕವಲಿದೆ ಈ ಸ್ಟೋರಿದು, ಅದಾದ್ಮೇಲೆ ಇನ್ನೂ ಒಂದು ಕವಲಿದೆ, ಇನ್ನೂ ಎರಡು ಕವಲಿದೆ ಈ ಸ್ಟೋರಿದು. ಇದಾದ್ಮೇಲೆ ಈ ಜರ್ನಲಿಸ್ಟ್ಗಳು ಸ್ವಲ್ಪ ತನಿಖೆಯನ್ನ ಮಾಡ್ತಾರೆ. ಆಗ ತನಿಖೆ ಮಾಡಿದಾಗ ಶಿವಮೊಗ್ಗದ ರಿಪ್ಪನ್ಪೇಟೆಯಲ್ಲಿ ಎಲ್ಲಿ ಕಮಲವಾಣಿ ಮತ್ತು ಸುಧಾ ಪತ್ರಿಕೆಗಳಲ್ಲಿ ಒಂದು ಆರ್ಟಿಕಲ್ ಬಂದಿರುತ್ತೆ, ಮಕ್ಕಳಿಲ್ಲದ ದಂಪತಿಗಳಿಗೆ ನಾಯಿಯೇ ಮಕ್ಕಳು ಅಂತ ಹೇಳ್ಬಿಟ್ಟು. ಆ ಆರ್ಟಿಕಲಲ್ಲಿ ಈಕೆಯ ಹೆಸರಿರುತ್ತೆ, ಮತ್ತೆ ಪ್ರಭಾಕರ ಬಾಳಿಗ ಅವರ ಹೆಸರಿರುತ್ತೆ. ಯಾರೀ ಪ್ರಭಾಕರ ಬಾಳಿಗ, ಯಾರು ಪ್ರಭಾಕರ ಬಾಳಿಗ ಯಾರು ಅಂತ ತನಿಖೆಯನ್ನ ಮಾಡಿದಾಗ ಗೊತ್ತಾಗುತ್ತೆ, ಈಕೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಐದರವರೆಗೆ ಪ್ರಭಾಕರ ಬಾಳಿಗ ಅವರ ಮನೆಯಲ್ಲಿ ಇರ್ತಾರೆ. ಪ್ರಭಾಕರ ಬಾಳಿಗರಿಗೆ ಯಾರೂ ಸಹ ಇರೋದಿಲ್ಲ. ಅವರು ಒಂಟಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಅವರ ತಾಯಿ ಇರ್ತಾರೆ. ಅವರ ತಾಯಿ ಬೆಡ್ ರಿಟರ್ನ್ ಆಗಿರ್ತಾರೆ, ಅದೇನೋ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಈಕೆಯನ್ನು ತಗೊಂಡೋಗಿ ಕೇರ್ ಟೇಕರ್ ಆಗಿ ಆಕೆ ಅವರು ಇಟ್ಕೊಂಡಿರ್ತಾರೆ. ಆ ಪ್ರಭಾಕರ ಬಾಳಿಗರಿಗೆ ಒಂದು ಏನಪ್ಪ ಅಂದರೆ ನಾಯಿಗಳನ್ನ ಪ್ರೀತಿಯಿಂದ ಕಾಣ್ತಾ ಇರ್ತಾರೆ, ನಾಯಿಗಳಿಗೆ ತಿಂಡಿ ಎಲ್ಲ ಹಾಕ್ತಾ ಇರ್ತಾರೆ. ಪ್ರಭಾಕರ ಬಾಳಿಗರಿಗೂ ಕೂಡ ಮಕ್ಕಳಿರೋದಿಲ್ಲ, ಮಕ್ಕಳನ್ನೇ ಪ್ರೀತಿಯಿಂದ ಸಾಕ್ತಾ ಇರ್ತಾರೆ. ಸುಜಾತ ಭಟ್ ಕೂಡ ಅಲ್ಲಿರ್ತಾರೆ. ಆಗ ಹೇಳ್ಕೊಂಡಿರ್ತಾರೆ, ಸುಜಾತ ಭಟ್ ನನ್ನ ಹೆಂಡತಿ ಅಂತ ಹೇಳ್ಕೊಂಡಿರ್ತಾರೆ. ಅಲ್ಲೇ ಬರುತ್ತಲ್ಲ, ಮಕ್ಕಳಿಲ್ಲದ ದಂಪತಿಗಳಿಗೆ ದಂಪತಿ ಅಂದ್ರೆ ಪ್ರಭಾಕರ್ ಬಾಳಿಗ ಸುಜಾತ ಭಟ್ ಅವ್ರು ಇವ್ರು ದಂಪತಿ ಅಂದ್ರೆ ಗಂಡ ಹೆಂಡತಿ ಅನ್ನೋ ಅರ್ಥ ಹೇಳ್ಕೊಂಡಿರ್ತಾರೆ. ಆದ್ರೆ ಆಕೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಐದರಲ್ಲಿ ಇರ್ತಾರೆ. ಆ ಆರ್ಟಿಕಲಲ್ಲೂ ಇರ್ತಾಳೆ ಈಕೆ ಸುಜಾತ ಭಟ್. ಎರಡ್ ಸಾವಿರದ ಐದರಲ್ಲಿ ಏನೋ ಪ್ರಭಾಕರ್ ಬಾಳಿಗ ತೀರೋಗ್ತಾರೆ. ಆಗ ಈಕೆ ಬಂದಿದ್ದೆ ಬೆಂಗಳೂರಿಗೆ, ಶಿವಮೊಗ್ಗದ ರಿಪ್ಪನ್ಪೇಟೆಯಿಂದ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಅದು ಏರಿಯಾಗಳ ಹೆಸರೇನೋ ಸರಿಯಾಗಿ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ರಂಗಪ್ರಸಾದ್ ಅವರ ಜೊತೆ ಇರ್ತಾಳೆ. ರಂಗಪ್ರಸಾದ್ ಯಾರು ಅಂದರೆ ಬಿ ಎಲ್ ಅಲ್ಲಿ ರಿಟೈರ್ಮೆಂಟ್ ಎಂಪ್ಲಾಯ್, ರಿಟೈರ್ಡ್ ಎಂಪ್ಲಾಯ್. ಬೆಂಗಳೂರಲ್ಲಿ ಮನೆ ಇರುತ್ತೆ. ಸುಜಾತ ಭಟ್ಟರ ಒಂದು ಪರಿಚಯ ಆಗುತ್ತೆ. ಈಕೆ ಕೂಡ ಪ್ರಭಾಕರ್ ಸಾರಿ ರಂಗಪ್ರಸಾದ್ ಅವರ ಮನೆಗೆ ಹೋಗ್ತಾರೆ. ರಂಗಪ್ರಸಾದ್ ಮತ್ತೆ ಸುಜಾತ ಭಟ್ ಇಬ್ಬರು ಕೂಡ ಇರ್ತಾರೆ. ಈಕೆ ಹೋದಾಗ ರಂಗಪ್ರಸಾದ್ ಅವರಿಗೆ ಒಬ್ಬ ಮಗ ಇರ್ತಾನೆ, ಆತನ ಹೆಸರು ಶ್ರೀವತ್ಸ. ಸ್ನೇಹಿತರೆ, ಇದೆಲ್ಲ ನಾನು ನ್ಯೂಸ್ ಮೀಡಿಯಾದಿಂದಲೇ ಏನು ನೋಡಿದ ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ನಾನೇನು ಹೋಗ್ಬಿಟ್ಟು ಅಲ್ಲಿ ಇದನ್ನ ಅಧ್ಯಯನ ಮಾಡಿಲ್ಲ, ಮತ್ತು ನಾನು ಹೋಗ್ಬಿಟ್ಟು ಅಲ್ಲಿ ತನಿಖೆ ಮಾಡಿಲ್ಲ. ನ್ಯೂಸ್ ಚಾನಲ್ಗಳು ಏನು ಹೇಳ್ತಿದ್ದಾವೋ ಅದನ್ನೇ ಹೇಳ್ತಾ ಇರೋದು. ಆ ರಂಗಪ್ರಸಾದ್ ಅವ್ರಿಗೆ ಶ್ರೀವತ್ಸ ಅನ್ನೋ ಮಗ ಇರ್ತಾನೆ. ಆ ಮಗ ವಾಸಂತಿ ಅನ್ನೋರನ್ನ ಪ್ರೀತಿಸಿ ಮದುವೆ ಆಗಿರ್ತಾನೆ. ಅದೇ ವಾಸಂತಿ ಯಾರು ಅಂದರೆ ಅಲ್ಲಿ ಹೇಳಿದ್ನಲ್ಲ, ಆ ಫೋಟೋವನ್ನು ಈಕೆ ತೋರಿಸಿದ್ಲಲ್ಲ, ಇದೇ ನನ್ನ ಮಗಳು ಅಂತ. ಅದು ಅನನ್ಯ ಭಟ್ ಫೋಟೋ ಅಲ್ಲ, ವಾಸಂತಿ ಫೋಟೋ. ಅದು ಶ್ರೀವತ್ಸಳ ಪತ್ನಿಯಾದಂತಹ ವಾಸಂತಿ ಫೋಟೋ, ರಂಗಪ್ರಸಾದರ ಸೊಸೆ. ಆ ಮನೇಲಿ ಇವಳು ಇರ್ತಾಳೆ. ಅದೇನೋ ಗೊತ್ತಿಲ್ಲ, ಮದುವೆಯಾದ ಒಂದು ತಿಂಗಳಿಗೆ ಆಕೆ ಕಾಣೆಯಾಗಿ ಬಿಡ್ತಾರೆ. ಯಾರು? ವಾಸಂತಿ. ಆಗ ಕಂಪ್ಲೇಂಟ್ ಎಲ್ಲ ಕೊಟ್ಟಿರ್ತಾರೆ. ಆಗ ಮ ಇಪ್ಪತ್ನಾಲ್ಕು ದಿವಸ ಆದಮೇಲೆ ಅವ್ರ ಡೆಡ್ ಬಾಡಿ ಸಿಗುತ್ತೆ ಎರಡು ಸಾವಿರದ ಏಳರಲ್ಲಿ. ಯಾವಾಗ ವಾಸಂತಿಯ ಫೋಟೋವನ್ನು ಈಕೆ ಬಿಡುಗಡೆ ಮಾಡಿದ್ರೋ ಆಗ ವಾಸಂತಿಯ ಅಣ್ಣ ಕೊಡಗು ಹತ್ರ ಇದ್ದಾರಂತೆ, ಅವರು ಕೂಡ ಒಂದು ವಿಡಿಯೋ ಮಾಡ್ತಾರೆ ಮತ್ತು ಎಲ್ಲ ಮೀಡಿಯಾಗಳಿಗೂ ಕೂಡ ಬೈಟ್ ಕೊಡ್ತಾರೆ. ಅದು ವಾಸಂತಿ ನನ್ನ ತಂಗಿಯ ಫೋಟೋ, ನನ್ನ ತಂಗಿಯ ಫೋಟೋವನ್ನು ಈಕೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾಳೆ, ಇದಕ್ಕಾಗಿ ನಾನು ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿಬಿಟ್ಟು ಆಗ ಹೇಳ್ತಾರೆ ವಿಜಯ್. ನೋಡಿ ಹೆಂಗೆಂಗೆ ಎಣಿತಾ ಇದ್ದಾರೆ ಸುಳ್ಳಿನ ಕತೆಗಳನ್ನ ಅಂತ, ಈ ಸುಜಾತ ಭಟ್ ಹೆಂಗೆಂಗೆ ಎಣಿತಾ ಇದ್ದಾಳೆ ಅಂತ. ಆಗ ವಿಜಯ್ ಹೇಳ್ತಾರೆ, ನನ್ನ ತಂಗಿಯ ಫೋಟೋವನ್ನು ದುರ್ಬಳಕೆ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಡ್ತಾರೆ. ಆದರೂ ಕೂಡ ಈಕೆ ಮೊಂಡುವಾದವನ್ನು ಮಾಡ್ತಾಳೆ ಸುಜಾತ ಭಟ್. ಯಾವ ವಾಸಂತಿ ನನಗೆ ಗೊತ್ತಿಲ್ಲ, ಇದು ನನ್ನ ಮಗಳ ಫೋಟೋವೇ, ಅನನ್ಯ ಭಟ್ಟಳ ಫೋಟೋವೇ ಇದು ಅಂತ ಹೇಳಿಬಿಟ್ಟು ಸುಳ್ಳು ಕಥೆಯನ್ನೇ ಮೊಂಡುವಾದವನ್ನೇ ಮುಂದುವರಿಸ್ತಾಳೆ. ಆಗ ಎಸ್ ಐ ಟಿ ಅವರು ವಿಚಾರಣೆ ಮಾಡಿದಾಗ ಸುಳ್ಳು ಕಥೆಯನ್ನ ಕಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಾಳಂತೆ. ನೋಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಏನೇನು ಪ್ಲಾನನ್ನ ಮಾಡಿದ್ದಾಳೆ. ಆದರೆ ಸುಜಾತ ಭಟ್ ಈ ರೀತಿಯಾಗೆಲ್ಲ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ಲು, ಒಂದು ಗುರುತರವಾದಂತಹ ಆರೋಪವನ್ನ ಮಾಡಿದ್ಲು, ಸುಳ್ಳು ಆರೋಪವನ್ನ ಮಾಡಿದ್ಲು ಅಂದ್ರೆ ಯಾಕೆ ಮಾಡಿದ್ಲು ಈಕೆ? ಈಕೆಗೇನು ಆ ಒಂದು ಧರ್ಮಸ್ಥಳದ ವಿರುದ್ಧ ದ್ವೇಷ ಇತ್ತು ಅನ್ನೋದಾದ್ರೆ ಅದೇನೋ ಆಸ್ತಿ ವಿಚಾರಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ ಅದು. ಇದು ಬಿಡಿ, ಒಂದು ನಲವತ್ತೈವತ್ತು ವರ್ಷದಿಂದಲೂ ಕತೆ ಇದೆ, ಒಂದು ನಲವತ್ತು ವರ್ಷದಿಂದ ಕತೆ. ಏನೋ ಸುಜಾತ ಭಟ್ಟರ ಚಿಕ್ಕಪ್ಪ ಏನೋ ಇವರ ಆಸ್ತಿನ ದಾನ ಮಾಡಿದ್ರು ಧರ್ಮಸ್ಥಳಕ್ಕೆ, ಏನೋ ಇದೆ. ಸ್ನೇಹಿತರೆ ನೋಡಿ, ಸುಜಾತ ಭಟ್ಟಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅನ್ಯಾಯ ಆಗಿತ್ತು ಅನ್ನೋದಾದರೆ ಅದನ್ನ ಈಕೆ ಸಾಕ್ಷಿ ಸಮೇತ ಸಾಬೀತುಪಡಿಸಿ ಕೋರ್ಟಲ್ಲಿ ನ್ಯಾಯಾಲಯದಲ್ಲಿ ನ್ಯಾಯವನ್ನ ಪಡ್ಕೋಬೇಕಿತ್ತು. ಅದು ಬಿಟ್ಟು ಬಿಟ್ಟು ಈ ರೀತಿಯಾಗಿ ಆರೋಪವನ್ನ ಮಾಡೋದು ತಪ್ಪು. ಆಸ್ತಿ ಸಲುವಾಗಿ ಧರ್ಮಸ್ಥಳದ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದು ನಿಜಕ್ಕೂ ಕೂಡ ಕ್ಷಮಿಸಲಾರದ ಅಪಮಾನ, ಕ್ಷಮಿಸಲಾರದ ಒಂದು ತಪ್ಪು, ಅಪಮಾನ ಕ್ಷಮಿಸಲಾರದ ತಪ್ಪು ಆಕೆ ಮಾಡಿದ್ದು. ಸ್ನೇಹಿತರೆ ನೋಡಿ, ನಾವು ಕೂಡ ಆಕೆಯ ಕಣ್ಣೀರಿಗೆ ಮರುಳಾಗ್ಬಿಟ್ಟಿದ್ದು, ಏನೋ ಅನ್ಯಾಯ ಆಗ್ಬಿಟ್ಟಿದೆ ಈ ಅಜ್ಜಿಗೆ ಅಂತ. ಆದರೆ ಈ ಅಜ್ಜಿ ಮಾಡಿರುವಂತಹ ಅಲ್ಕಟ್ ಕೆಲಸಕ್ಕೆ ನಿಜಕ್ಕೂ ಕೂಡ ಹ್ಮ್ ಕರ್ನಾಟಕದ ಆರು ಕೋಟಿ ಕನ್ನಡಿಗರು ಹೋಗ್ಬಿಟ್ಟು ಆಕೆಯ ಮುಖದ ಮೇಲೆ ತುಪ್ಪುಕ್ ತುಪ್ಪುಕ್ ಅಂತ ಉಗಿದ್ರು ಕೂಡ ಸಾಕಾಗೋದಿಲ್ಲ, ಅಂತಹ ಕೆಲಸವನ್ನ ಈಕೆ ಮಾಡಿದ್ದಾಳೆ. ಆ ನಿಜಕ್ಕೂ ಕೂಡ ಇದು ಆಕೆ ಮಾಡಿದ್ದು ಹೇಯ ಕೃತ್ಯ.
ಧರ್ಮಸ್ಥಳ ಅಂದ್ರೆ ಅಂದರೆ ನಮ್ಮ ಭಾರತ ದೇಶದಲ್ಲೇ ಒಂದು ಭಾವನಾತ್ಮಕ ಸ್ಥಳ. ಅಂಥ ಸ್ಥಳದ ವಿರುದ್ಧ ಈ ರೀತಿಯಾಗಿ ಮಾಡೋದ? ನೀ ಆಕೆ ಧರ್ಮಸ್ಥಳದ ಮಂಜುನಾಥನನ್ನು ನಂಬಲಿ ನಂಬದೇ ಇರಲಿ, ಅದು ಆಕೆಗೆ ಬಿಟ್ಟಂಥ ವಿಚಾರ. ಆದರೆ ಅಪಪ್ರಚಾರ ಮಾಡುವುದು ನಿಜಕ್ಕೂ ಕೂಡ ತಪ್ಪು. ಆದರೆ ಈ ರೀತಿಯಾದಂತಹ ಅಪಪ್ರಚಾರ ನಿಜಕ್ಕೂ ಕೂಡ ತಪ್ಪು. ಈಕೆಗೆ ಕಾನೂನಲ್ಲಿ ಏನು ಶಿಕ್ಷೆ ಆಗಬೇಕಾ, ಆ ಶಿಕ್ಷೆ ಆಗಲೇಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ ಈ ವಿಡಿಯೋವನ್ನು ನೋಡಿ ದಯಮಾಡಿ ಕಮೆಂಟ್ ಮಾಡಿ. ನಾನು ಕೂಡ ಈಕೆಯ ಕಥೆಯನ್ನು ಅಲ್ಲೊಂದು ಇಲ್ಲೊಂದು ಬಿಟ್ಟಿದ್ದೀನಿ, ಎಲ್ಲದನ್ನೂ ಕೂಡ ಸವಿವರವಾಗಿ ಹೇಳ್ತಾ ಕೂತ್ಕೊಂಡ್ರೆ ಇನ್ನು ಅರ್ಧ ಗಂಟೆ ಆಗುತ್ತೆ, ಇನ್ನು ಒನ್ ಅವರ್ ಆಗುತ್ತೆ ಸ್ನೇಹಿತರೆ. ಸವಿರವರವಾಗಿ ಒಂದು ಪಾಯಿಂಟ್ನೂ ಕೂಡ ಬಿಡ್ದಂಗೆ ಬಿಡ್ದಂಗೆ ಇದು ಮ್ಯಾಲ್ ಮ್ಯಾಲ್ ಅಷ್ಟೇ ಹೇಳಿರೋದು. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.